ಸರ್, ಈ ತಾಳೆ ಗಿಡದ ಹೊಲದಲ್ಲಿದ್ದೇವೆ ನಾವೇ. ಇಲ್ಲಿ ಒಂದು ಎಕರೆ ಇದೆ. ಈ ಒಂದು ಎಕರೆಯಲ್ಲಿ ಐವತ್ತಾರು ಗಿಡ ಅದಾವೆ. ಆ ವರ್ಷಕ್ಕೊಂದು ಎಂಬತ್ತರಿಂದ ಒಂದು ಲಕ್ಷವರೆಗೆ ಉಳಿತಾಯ ಇದು ನಮಗೆ ಇನ್ಕಮ್ ಬರ್ತದೆ. ಇನ್ನು ಎರಡನೇದ, ನಾವು ಸಾವಯವ ಕೃಷಿ ಮಾಡ್ತೇವೆ. ಸಾವಯವ ಕೃಷಿಯಲ್ಲಿ ಭತ್ತ, ರಾಗಿ, ಆಮೇಲೆ ಶೇಂಗಾ ಇವು ಬೆಳಿತೇವೆ. ನಮ್ಮ ಕುಟುಂಬಕ್ಕೆ ಆಗುವಷ್ಟು ಎಲ್ಲ ನಮಗೆ ಬೆಳಿತೇವೆ. ಆಮೇಲೆ ನಮ್ಮ ಗೆಳೆಯರಿಗೂ ಕೊಡ್ತೇವೆ. ಒಂದು ಒಳ್ಳೆಯ ಉತ್ತಮ ಆಹಾರ ನಮಗೆ ಸೇವಿಸ್ತೇವೆ ಮತ್ತು ಉತ್ತಮ ಆರೋಗ್ಯ ಆಗ್ತದೆ. ಎರಡನೇದು, ಅದು ಕ್ಯಾಶ್ ಕ್ರಾಪ್ನ ಮಾವು, ಸಪೋಟ ಮತ್ತು ಗೋಡಂಬಿ. ಇದರಿಂದನೂ ಒಂದು ಸುಮಾರು ಒಂದು ಲಕ್ಷದವರೆಗೆ ಎಲ್ಲ ಮೂರು ಸೇರಿ ಅದು ಒಂದು ನಮಗೆ ಬರ್ತದೆ. ಆಮೇಲೆ ಈಗಿನ ಜನ್ರೇಷನ್ ಹೊಲ ಮಾಡೋದು ಬಿಡ್ತಾ ಇದ್ದಾರೆ. ಆ, ಬರೇ ನೌಕರಿ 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 ಅಂತಾರೆ. ಆದ್ರೆ ಅನ್ನದಾತ ದುಡಿದ್ರನ ಎಲ್ಲ ದೇಶಕ್ಕೆಲ್ಲ ಅನ್ನ ಹಾಕೋದನ. ಅದಕ್ಕಾಗಿ ಎಲ್ಲ ನಮ್ಮ ಗೆಳೆಯರು ಎಲ್ಲರೂ ಆ, ಕೃಷಿ ಕಡೆ ಸ್ವಲ್ಪ ಗಮನ ಕೊಟ್ಟು ಕೃಷಿಯನ್ನ ಬೆಳೆಸಿ ಒಳ್ಳೆ ಆಹಾರ ಬೆಳೆಸಲಿಕ್ಕೆ ಒಂದು ಉತ್ತಮ ಮಾಡ್ಬೇಕಂತ ಹೇಳಿ ನಾ ಕೇಳ್ಕೊತಾ ಇದ್ದೀನಿ. ಸರ್, ನಾವು ಕೃಷಿ ಮಾಡ್ತಾ ಇದ್ದೇವೆ. ಆದ್ರೆ ಕೃಷಿಕರಿಗೆ ಆ, ಯಾರು ಹೆಣ್ಣು ಕೊಡ್ತಾ ಇಲ್ಲ, ಕನ್ಯಾ ಕೊಡ್ತಾ ಇಲ್ಲ. ಆವಾಗ ಅದೊಂದು ದೊಡ್ಡ ಸಮಸ್ಯೆ ಆಗಿದೆ. ಆದರೂ ಕೂಡ ಆ ಮದುವೆ ಮಾಡ್ಕೊಳ್ಳಾಗ ನೌಕರಿ ಕೇಳ್ತಾರೆ, ಆಮೇಲೆ ಮತ್ತೆ ಹೊಲಾನು ಕೇಳ್ತಾರೆ. ಆವಾಗ ಹೊಲ ಕೇಳಿದಾಗ ಮತ್ತೆ ಹೊಲ ಯಾಕೆ ಕೇಳ್ಬೇಕಾದ್ರೆ ನಮ್ಮ ಹುಡುಗಿ ಆ ಹೊಲದಾಗ ದುಡಿದಿಲ್ರಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ರೈತರಿಗೆ ಆ, ಕನ್ಯಾ ರತ್ನಗಳನ್ನು ಕೊಡ್ಬೇಕಂತ ಹೇಳಿ ಅದೊಂದು ಒಂದು ವಿನಂತಿ ಮಾಡ್ತೇನೆ. ಸರಿ, ನಮ್ಮ ಸಾವಯವ ಕೃಷಿಕರಿಗೆ, ಕೃಷಿ ಮಾಡೋರಿಗೆ, ನನಗೂ ಕೂಡ ನಮ್ಮ ಮತ್ತು ನಮ್ಮ ಬಳಗದವ್ರಿಗೆ ಕೂಡ ಎಲ್ಲ ಏನಿವ ಹುಚ್ಚ ಅಂತಲೇ ಹೇಳಿ ಹೀಯಾಳಿಸ್ತಾರ. ಆದರೆ ನಮ್ಮ ಒಳ್ಳೆ ವಿಷಮುಕ್ತ ಆಹಾರ ನಾವು ಸೇವನೆ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತೇವೆ. ಅದೇ ರೀತಿ ನೀವು ಸಾವಯವ ಮಾಡ್ರಿ, ನೀವು ಮಾಡ್ರಿ, ಆಮೇಲೆ ಮಾಡೋರಿಗೆ ಒಂದು ಸಪೋರ್ಟ್ ಕೊಡ್ರಿ. ಆವಾಗ ನಾವು ನೀವು ಎಲ್ಲರೂ ಕೂಡಿ ಒಂದು ಒಳ್ಳೆ ಆ, ವಿಷಮುಕ್ತ ಆಹಾರವನ್ನು ಬೆಳೆಸಿ ನಮ್ಮ ಜನರಿಗೆಲ್ಲಾನು ಒಳ್ಳೆ ಆಹಾರ ಕೊಡ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಒಂದು ಬಯಸ್ತೇನೆ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿರುವಂಥ ಈ ಗುರಾಮಟ್ಟಿ ಗ್ರಾಮದಲ್ಲಿದ್ದೀನಿ. ಗ್ರಾಮದಲ್ಲಿ ಒಬ್ಬರು ವಿಶೇಷ ಅಂತ ರೈತರು ಒಂದಷ್ಟು ತಾಳೆ ಬೆಳೆ ಆಗಿರ್ಬೋದು, ಲಿಂಬೆ ಬೆಳೆ ಆಗಿರ್ಬೋದು ಮತ್ತು ಸಮಗ್ರ ಬೆಳೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅವ್ರ ಪರಿಚಯ ಮಾಡ್ಕೋಣ. ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಪಿರಾಜಿ ಗಣಪತಿ ಮಾವುತ್ ಅಂತ.
ಹಾಂ.
ಊರು ಗುರಾಮಟ್ಟಿ, ಬೆಳಗಾವಿ ತಾಲೂಕು ಪೈಕಿ.
ಹ್ಞೂ ಹಾಂ.
ಆ, ಈಗ ಸುಮಾರು ವರ್ಷದಿಂದ ಇಲ್ಲಿ ನಾವು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಹಾಂ. ಹ್ಞೂ.
ಸಾವಯವ ಕೃಷಿಯಲ್ಲಿ ಆ, ಸಮಗ್ರ ಅಂತ ಅನ್ಬೋದು ಮತ್ತು ಎ ಟಿ ಎಮ್ ಅಂತ, ಎ ಟಿ ಎಮ್ ಪ್ರಕಾರ ಅಂತ ಅನ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಆ, ಉದಾಹರಣೆ ಹೇಳ್ಬೇಕಂದ್ರೆ ಭತ್ತ, ರಾಗಿ, ಶೇಂಗಾ, ತೊಗರಿ, ಕರಿ ಎಳ್ಳು, ಬಿಳಿ ಎಳ್ಳು, ಆನಂತರ ನಮ್ಮ ಆ, ಕೃಷಿ ಅರಣ್ಯದಲ್ಲಿ ಆ, ಗೋಡಂಬಿ ಗಿಡ, ಅದಕ್ಕೆ ಕಾಜು ಗಿಡ ಅಂತಾರೆ.
ಹ್ಞೂ. ಹ್ಞೂ. ಕಾಜು ಗಿಡ.
ಹಾಂ, ಆಮೇಲೆ ಸಪೋಟ, ಮಾವು, ತಾಳೆಬೆಳೆ, ಆನಂತರ ಬದುಗುಂಟ ಆ, ಸಾಗವಾನಿ ಮರ, ಅಕೇಶಿಯ ಮರ, ಇಂಥವೆಲ್ಲ ಆ, ನಾವು ಆ, ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಹ್ಞೂ. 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 ಸರ್, ತಮ್ಮ ಜಮೀನು ಎಷ್ಟಾಗ್ತೈತೆ ಸರ್ ಇಲ್ಲಿ?
ಆ, ನಮ್ಮ ಟೋಟಲ್ ಜಮೀನ ತಂದೆಯವರು ತೊಗೊಂಡದ್ದು ನಾಲ್ಕೂವರೆ ಎಕರೆ.
ಹ್ಞೂ.
ಆಮೇಲೆ ನಾವು ಕಳೆದ ಒಂದು ಹತ್ತು ವರ್ಷದ ಹಿಂದ್ಗಡೆ ಒಂದು ಎರಡು ಎಕರೆ ಮತ್ತು ನಾವು ಕೂಡ ಖರೀದಿ ಆ, ಮಾಡಿದ್ದೇವೆ.
ಹ್ಞೂ. ಹ್ಮ್. ಹ್ಮ್. ಹ್ಮ್.
ಟೋಟಲ್ ಒಂದು ಆರೂವರೆ ಎಕರೆ ಆಗ್ತದ.
ಹ್ಮ್ ಹ್ಮ್
ಈ ಆರೂವರೆ ಎಕರೆಯಲ್ಲಿ ಸುಮಾರು ಒಂದು ಎರಡು ನೂರು ಗಿಡ ಗೋಡಂಬಿ ಗಿಡ ಇದ್ದಾವೆ, ನೂರು ಗಿಡ ತಾಳೆ ಗಿಡ ಇದ್ದಾವೆ, ನಲವತ್ತೈದು ಗಿಡ ಸಪೋಟ ಗಿಡ ಇದ್ದಾವೆ, ಆಮೇಲೆ ಒಂದು ಅರವತ್ತು ಗಿಡ ಮಾವಿನ ಗಿಡ ಅದಾವೆ.
ಹ್ಮ್. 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 ಭತ್ತ ಬೆಳ್ಕೊಂಡಿದ್ರಿ?
ಹ್ಮ್.
ಭತ್ತ ಯಾವ್ದು ವೆರೈಟಿ ಏನು ಬಿಗಿರಿ?
ಇದು ನಾವು ಕ ಮೊದಲು ಮೊದಲು ಎಲ್ಲ ಇಲ್ಲಿ ಆ, ಇಂದ್ರಾಯಣಿ ಅಂತ ಬೆಳ್ತಿದ್ರಿ.
ಹ್ಮ್.
ಅದಕ್ಕಿಂತ ಮುಂಚಿತವಾಗಿ ಆ, ಆ, ದೊಡಗ ಭತ್ತ ಅಂತಾರಲ್ರಿ, ಮೊಟ್ಟೆ ಭತ್ತ.
ಹ್ಮ್. ಹ್ಮ್.
ಆಮೇಲೆ ಅದೊಂದು ಐದು ವರ್ಷ ಬೆಳೆದು, ಆ ನಂತರ ಇಂದ್ರಾಯಣಿ ಬೆಳ್ಯಾಕ ನೋಡಿದೆವು, ಅದಕ್ಕೆ ರೇಟ್ ಇದೆ ಅಂತೇಳಿ ಹೇಳಿ ಇಂದ್ರಾಯಣಿಗೆ ಸ್ವಲ್ಪ ಇಲ್ಲಿ ಆ, ರೋಗ ಬೀಳ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ನಂತರ ಆ, ಕರಿ ಭತ್ತ ಅಂತ ಇರ್ತದಲ್ಲ, ಅದು ಔಷಧಿ ಗುಣ ಇರ್ತದೆ, ಅದು ಕೆಲವೊಂದು ವರ್ಷ ಬೆಳೆದ್ರಿ.
ಕರಿ ಭತ್ತ. ಹೌದು. ಹ್ಮ್.
ಆ ನಂತರ ಸುಬಾಂಗಿ ಅಂತ ಒಂದು ಐದು ವರ್ಷ ಬೆಳೆದ್ರಿ.
ಹ್ಮ್.
ಆಮೇಲೆ ಒಂದು ಎರಡು ವರ್ಷ ಆ, ಇದು ಗಂಗಾ ಕಾವೇರಿ ಅಂತ ಬೆಳೆದ್ರಿ.
ಹ್ಮ್.
ಆಮೇಲೆ ಈಗ ಆ, ಕಳೆದ ಮೂರು ವರ್ಷದಿಂದ ಇದು ಇಳುವರಿನೂ ಚೆನ್ನಾಗಿದೆ, ತಿನ್ಲಿಕ್ಕೆ ರುಚಿ ಇದೆ, ಆಮೇಲೆ ರೋಗ ಆ, ಪ್ರತೀಕಾರ ಶಕ್ತಿ, ಆ, ರೋಗ ತಡ್ಕೊಳ್ಳೋದು ಪ್ರತೀಕಾರ ಶಕ್ತಿ ಹೆಚ್ಚಿದೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹೀಗಾಗಿ ಅದು ಬಾಹುಬಲಿ ಅಂತ ಹೇಳಿ ಈಗ ಆ, ಬೆಳೀತಾ ಇದ್ದೇವೆ.
ಹ್ಮ್.
ಈಗ ನೆಲ ನೀವು ನೋಡ್ಬೋದು, ಬಾಹುಬಲಿಯಲ್ಲಿ ಬೆ- ಬೆಳೆ ಕಾಣ್ತಾ ಇದೆ, ಈ ಸೈಡ್ ಈ ಸೈಡ್ ಕಾಣ್ತಾ ಇದೆ, ಚೆನ್ನಾಗಿದೆ ರೀ.
ಹ್ಮ್. ಹ್ಮ್. ಈಗ ಇಳುವರಿ ಎಷ್ಟು ಸರ್ ಇದು?
ಇದು ಇಳುವರಿ ನೋಡ್ರಿ, ಒಂದು ಗುಂಟೆಗೆ ಒಂದು ಚೀಲ ಹೊಣ್ತದ.
ಹ್ಮ್. ಹ್ಮ್.
ಆ, ನಮ್ಮದು ಸುಮಾರು ಇದು ಆ, ಪೌಣಾ ಎಕ್ಕರ್ ಇದೆ.
ಹ್ಮ್ ಹ್ಮ್.
ಪೌಣಾ ಎಕ್ಕರ್ ಅಂದ್ರೆ ನೋಡ್ರಲ್ಲ ಎಷ್ಟಾಗ್ತೈತಿ. ಪೌಣಾ ಎಕ್ಕರ್ ಅಂದ್ರೆ ಮೂವತ್ತು ಹಾಂ ಗುಂಟೆ ಆಗ್ತದೆ ರೀ.
ಮೂವತ್ತು ಮೂವತ್ತೈದು ಗುಂಟೆ. ಹ್ಮ್.
ಅಂದ್ರೆ ನಮಗೆ ಸಾಧಾರಣ ಆ, ಇಪ್ಪತ್ತೈದರಿಂದ ಇಪ್ಪತ್ತು ಚೀಲವರೆಗೆ ನಮ್ಮದು ಇದು ಹೊಂಟ್ತದ.
ಹ್ಮ್. ಹ್ಮ್ ಹ್ಮ್.
ಆ, ಅಂದ್ರೆ ಬೇರೆ ಬೇರೆ ವೆರೈಟಿ ಇದು.
ಬೇರೆ ವೆರೈಟಿ.
ಅಂದ್ರೆ ಹೊಸ ವೆರೈಟಿ ಅಂದ್ರೆ ಸ್ವಲ್ಪ ಕಡಿಮೆ ಇರ್ತದೆ.
ಕಮ್ಮಿ ಆಕೈತಿ.
ಆಮೇಲೆ ರೆಗ್ಯುಲರ್ ಹೇಳ್ತಂದ್ರೆ ನಾವು ಕಂಡೀಷನ್ ಅದನ್ನ ಹೇಳ್ತಿರ್ತೇವೆ.
ಹ್ಮ್. ಹ್ಮ್ ಹ್ಮ್.
ಸುಬಾಂಗಿ ಅಂತೂ ಗುಂಟೆಗೆ ಒಂದು ಚೀಲ ಬಂದೇ ಬರ್ತದೆ ರೀ ಇಳುವರಿ ಇಳುವರಿ.
ಇಳುವರಿ.
ಆಮೇಲೆ ಅದಕ್ಕಿಂತ ಹೆಚ್ಚು ಗಂಗಾ ಕಾವೇರಿ ಅಂತ ತುಂಬಾ ಚೆನ್ನಾಗಿ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಸರ್, ತಾವೆಲ್ಲ ಈಗ ಸಾವಯವದಾಗ ಇಲ್ಲ ಭತ್ತ ಬೆಳಿತೀರಿ, ಮತ್ತೊಂದಷ್ಟು ಕಾಜು ಬೆಳೆದಿರಿ.
ಹಾಂ,
ಸಾವಯವ ತೊಡಗಿ ಎಷ್ಟು ವರ್ಷ ಸರ್?
ಸಾವಯವ ತೋಟದಾಗ ನೋಡ್ರಿ, ನಾನು ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ನಮಗೊಬ್ರು ಗುರು ಗಂಟು ಬಿದ್ದರು ಏಯ್ಟಿ ಏಯ್ಟ್ದಾಗ. ಇವರು ದೊಡ್ಡ ಸಮಾಜ ಸೇವಕರು, ಶ್ರೀ ಶಿವಾಜಿ ಕಾಗ್ಣಿಕರ್ ಅಂತ ಹೇಳಿ, ಕಾಗ್ಣಿಕರ್ <laughs> ಅವ್ರು ನಮ್ಮ ಗುರು ರೀ.
ಹ್ಮ್. ಕಾಕಡೆ. ಹ್ಮ್.
ಅವರ ನಾವು ಕೂಡಿ ಕೆಲಸ ಮಾಡ್ತಿದ್ರಿ.
ಹ್ಮ್.
ಅವಾಗ ಇಲ್ಲಿ ಎಲ್ಲಾನು ಬೆಳೆಸ್ತಿದ್ರು. ಅವಾಗ ಇಲ್ಲಿ ಮಸಾರಿ ಜಮೀನು ಇದು. ಮಸಾರಿ ಜಮೀನೊಳಗೆ ಮಳೆಯಿಂದ ಹರಿದು ಹೋಗೋದು, ಗಾಳಿಯಿಂದ ಹಾರಿ ಹೋಗೋದು, ಆಮೇಲೆ ಎಲ್ಲ ಆ, ಇಳುವರಿ ಚೆನ್ನಾಗಿ ಬರ್ತಿರ್ಲಿಲ್ಲ.
ಹ್ಮ್.
ಆವಾಗ ನಮ್ಮನ್ನ ಫಸ್ಟ್ ಟೈಮ್ ಪುನಃ ಕರ್ಕೊಂಡು ಹೋದ್ರು.
ಹ್ಮ್.
ಅಲ್ಲಿ ಇವರು ನಮ್ಮ ಯಾರಪ್ಪ ಅಂದ್ರೆ, ಹಾಂ ಅವ್ರ ಹೆಸರು ಬರವತ್ರಿ, ಅವ್ರಲ್ಲಿಂದ ನಮಗೆ ಸ್ವಲ್ಪ ಪ್ರಚೋದನೆ, ಒಂದು ಟ್ರೈನಿಂಗ್ ಮಾಡಿಸಿದ್ರು.
ಹ್ಮ್.
ಆ ನಂತರ ಅವ್ರದ್ದೇನು ನಾವು ಎಲ್ಲರೂ ಕೂಡಿ ಮಾಡಾಕತ್ತು ಸುಮಾರು ಒಂದು ಇಪ್ಪತ್ತು ವರ್ಷ ರೀ ಆಯಿತು.
ಹ್ಮ್.
ಆಮೇಲೆ ಅದೇ ಸಂಘಟನೆದಾಗ ಜನಜಾಗರಣ ಅಂತ ಒಂದು ಸಂಸ್ಥೆ ಇದೆ.
ಹ್ಮ್.
ಆ ಸಂಸ್ಥೆದೊಳಗೆ ಸ್ವಲ್ಪ ನಾವು ಕಾರ್ಯಕರ್ತನೂ ಅದಾವ್ರಿ.
ಹ್ಮ್. ಹ್ಮ್.
ರೈತರು ಅದೇವಿ, ಕಾರ್ಯಕರ್ತರನು ಅದೇವಿ.
ಬಟ್ ನೀವು ಸಾವಯವ ಸಾವಯವ ಬಗ್ಗೆ ಏನ್ ಹೆಚ್ಚಿನ
ನಾವು ಸಾವಯವ ಬಗ್ಗೆನೇ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತೇವೆ. ಆಮೇಲೆ ಮಾಡಾಕೂ ಹಚ್ತೇವೆ. ಆಮೇಲೆ ಮೊದಲು ನಾವು ಹೇಳೋದಂದ್ರೆ ಫಸ್ಟ್ ನಾವು ಪ್ರಯೋಗ ಮಾಡೋದು.
ಓಕೆ.
ನಾವು ಪ್ರಯೋಗ ಮಾಡಿದ್ರೆ ಅದರ ಯಶಸ್ವಿ ಆದ ನಂತರ ಬೇರೆದವ್ರನ್ನ ಹಾಕೋದು. ಈ ರೀತಿ ಮಾಡ್ತೀವಿ.
ಬನ್ನಿ ವೀಕ್ಷಕರು, ಇವರೊಂದು ತಾಳೆ ಬೆಳೆ ಬೆಳೆದಾರ, ಮತ್ತೊಂದು ಐತೆ ಚಿಕ್ಕು ಗಿಡ ಇದಾವೆ. ಅದು ಯಾವ ಥರ ಬೆಳ್ಕೊಂಡ್ರೆ ಎಲ್ಲ ನೋಡ್ಕೊಂಬರಮ್ಮ. ತಾಳೆ ಬೆಳೆದಾರ ಈಗ ಎಷ್ಟು ಎಕರೆ ಸರ್ ಅದು?
ಹ್ಞೂ. ಇದು ಒಂದು ಎಕರೆ ಐತ್ರಿ ಅಲ್ರಿ.
ಹ್ಮ್.
ಇದು ಒಂದು ಎಕರೆದ ಐವತ್ತಾರು ಗಿಡ ಅದಾವ್ರಿ.
ಐವತ್ತಾರು ಗಿಡ.
ಐವತ್ತಾರು ಗಿಡ.
ಹ್ಮ್.
ಆಮೇಲೆ ಇದು ಹಚ್ಚಿ ಹದಿಮೂರು ವರ್ಷ ಆಯ್ತು ರೀ.
ಹ್ಮ್.
ಈ ಹದಿಮೂರು ವರ್ಷದಿಂದ ಹನಿ ನೀರಾವರಿ ಒಂದು ಎರಡು ವರ್ಷ ಕ- ಹರಿ ಕಾಲುವೆ ಮಾ- ಮಾಡಿದ್ವಿ ರೀ, ಕಾಲುವೆ.
ಹ್ಮ್.
ಆ ನಂತರ ಇದು ಹನಿ ನೀರಾವರಿ ಮಾಡಿದ್ವಿ ರೀ.
ಹ್ಮ್ ಹ್ಮ್ ಹ್ಮ್
ಕೃಷಿ ಇಲಾಖೆ ವತಿಯಿಂದ ಸಬ್ಸಿಡಿದೊಳಗೆ ಮಾಡಿಸಿದ್ವಿ ರೀ. ಆಮೇಲೆ ಒಳಗಿಂದ ಒಳಗೆ ಪೈಪನ್ನು ಹಾಕಿದ್ವಿ ರೀ.
ಹ್ಮ್.
ಆಮೇಲೆ ಪ್ರತಿಯೊಂದು ಗಿಡಕ್ಕೆ ಒತ್ತ ಡೈಲಿ ನೀರು ಬಿಡ್ತೇವೆ ರೀ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಪ್ರತಿ ಹದಿನೈದು ದಿವ್ಸಕ್ಕೊಮ್ಮೆ ಈ ಥರ ಹಣ್ಣನ್ನು ಕಟಾವು ಮಾಡ್ತೇವೆ.
ಹ್ಮ್. ಹ್ಮ್
ಆ, ಸುಮಾರು ಪ್ರತಿ ಹದಿನೈದು ದಿವ್ಸಕ್ಕೆ ನಾಲ್ಕುನೂರರಿಂದ ಐದುನೂರು ಕೆ ಜಿ ನಮಗೆ ಸಿಗ್ತದೆ. ಆವಾಗ ಮುಂಚೆ ನಾವು ಏನು ಹಚ್ಚಿದ್ರಲ್ಲ ಎರಡು ಸಾವಿರದ ಹನ್ನೆರಡರಾಗ, ಅವಾಗ ರೇಟ್ ಭಾಳ ಕಡಿಮೆ ಇತ್ತು ರೀ.
ಹ್ಮ್. ಹ್ಮ್.
ಏಳು ಸಾವಿರ ರೂಪಾಯಿ ಟನ್ ಇತ್ತು ರೀ.
ಹ್ಮ್.
ಇವಾಗ ಕೋವಿಡ್ದಾಗ ಅದು ಇಪ್ಪತ್ತೆರಡು ಸಾವಿರ ಮಟ್ಟ ಹೋಗಿ ಮತ್ತೆ ರಿಟರ್ನ್ ಬಂತು.
ಹ್ಮ್. ಹ್ಮ್ ಹ್ಮ್
ಅಂದ್ರೆ ಆ ಎಂತ ಅಂತಾರಾಷ್ಟ್ರೀಯ ಎಣ್ಣೆ ತಾ ಆ, ಬೆಲೆ ಹೆಚ್ಚು ಕಡಿಮೆ ಆಗ್ತದೆ.
ಹ್ಮ್.
ಹಾಗೆ ಆಗ್ತದೆ. ಆಮೇಲೆ ಬಂತು ಬಂತು ಹನ್ನೆರಡು ಸಾವಿರಕ್ಕೆ ಬಂತು, ಹದಿಮೂರು ಸಾವಿರಕ್ಕೆ ಬಂತು. ಇವತ್ತಿನ ಡೇಟಿಗೆ ಹದಿಮೂರು ಹದಿನೇಳು ಸಾವಿರದ ಮುನ್ನೂರು ರೂಪಾಯಿ ಐತ್ರಿ. ಮೊನ್ನೆ ನಾವು ಐದುನೂರು ಕೆ ಜಿ ಕಳಿಸಿದ್ವಿ.
ಹ್ಮ್. ಹ್ಮ್.
ಐದುನೂರು ಕೆ ಜಿದ್ ನೋಡ್ರಲ್ಲ, ಹದಿನೇಳು ಸಾವಿರದ ಮುನ್ನೂರು ಅಂದ್ರೆ ಎಂಟು ಸಾವಿರ ಒಂದು ಅದು ಎಂಟೆರಡ್ಲೆ ಹದಿನಾರು, ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ರೂಪಾಯಿ ಅಟ್ ಎ ಟೈಮ್, ಒಂದು ಟೈಮ್ ಸಿಕ್.
ಒನ್ ಟೈಪ್.
ಆಮೇಲೆ ಮತ್ತೆ ಎರಡನೇ ಟೈಮ್ ಅಂದ್ರೆ ಹೆಚ್ಚಾಗ್ತದೆ ರೀ. ಅದನ್ನ ನಾವು ಎವರೇಜ್ ಇಯರ್ಲಿ ಮಂತ್ಲಿ ಎವರೇಜ್ ತೆಗೆದಾಗ ಪರ್ ಮಂತ್ ನಮಗೆ ಹತ್ತು ಸಾವಿರ ರೂಪಾಯಿ ಈ ಥರದ್ದು ಉಳಿತಾಯ ಇನ್ಕಮ್ ಬರ್ತಾ ಇದೆ.
ಹ್ಮ್.
ಬರೇ ತಾಳೆ ಗಿಡದ್ದು ತಾಳೆ ಗಿಡದ್ದು ಐವತ್ತ ಆರು ಗಿಡದ್ದು ಅಷ್ಟ.
ತಾಳೆ ಹ್ಮ್.
ಆ ಕಡೆ ಒಂದು ನಲವತ್ತು ಗಿಡ ಅದಾವ, ಅದು ಮತ್ತೆ ಬೇರೆ.
ಹ್ಮ್. ಹ್ಮ್.
ಆ, ಅಂದ್ರೆ ಇಷ್ಟು ಇದು ಇದೆ. ವರ್ಷದಾಗ ಎರಡು ಸರ್ತಿ ಇದಕ್ಕೆ ರಾಸಾಯನಿಕ ಗೊಬ್ಬರ ಸ್ವಲ್ಪ ಕೊಡ್ಬೇಕು.
ಹ್ಮ್ ಹ್ಮ್.
ಸಗಣಿ ಗೊಬ್ಬರನು ಕೊಡಬೇಕು, ರಾಸಾಯನಿಕ ಗೊಬ್ಬರ ಕೊಡಬೇಕು. ಆಮೇಲೆ
ಅಲ್ಲ, ಈ ತಾಳೆ ರಾಸಾಯನಿಕ ಗೊಬ್ಬರ ಬೇಕೇನ್ರ ಅದು ಸಾವಯವದಾಗ ಇದ್ರ ಮಾಡಕ್ ಬರಲ್ಲ?
ಸಾವಯವ ಮಾಡ್ಲಿಕ್ಕೆ ಬರ್ತದ ರೀ.
ಹ್ಮ್.
ಆದ್ರ ಸ್ವಲ್ಪ ಮನಸ್ಥಿತಿ ಅಂತಾರಲ್ಲ, ಕ್ಯಾಶ್ ಕ್ರಾಪ್ ಸ್ವಲ್ಪ ಹೆಚ್ಚು ಬರ್ಲಿ ಅಂತ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆದ್ರೆ ನಾವು ಅವಾಯ್ಡ್ ಮಾಡೋದು ಕಡಿಮೆನೇ.
ಹ್ಮ್.
ನಾ ನಾ ಕೊಡುವಾಗಿದ್ದಂದ್ರೆ ನಾ ಕಡಿಮೆನೇ ಕೊಡ್ತೇನೆ ರೀ.
ಹ್ಮ್ ಹ್ಮ್.
ಆಮೇಲೆ ಪಕ್ಕದವರೆಲ್ಲ ಕೊಡ್ತಾರ. ಆದ್ರೆ ನಾ ಅವ್ರೇನು ಕೊಡ್ತಾರಲ್ಲ ಆ ಥರದ್ದು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಮಾಡ್ತಾ ಮಾಡ್ತಾ ನಾ ಕಡಿಮೆ ಮಾಡ್ತಾ ಇದ್ದೇನೆ.
ಇದು ಗಿಡದ ಗಿಡಕ್ಕೆ
ಇದು ಒಂದು ಗಿಡದಿಂದ ಗಿಡಕ್ಕೆ ಮೂವತ್ತು ಫುಟ್ ಇದೆ.
ಹ್ಮ್.
ಆಮೇಲೆ ಜಿಗ್ ಜಾಗ್ ಪದ್ಧತಿಯಿಂದ ಐತಿ ಇದು ಗಿಡ.
ಹ್ಮ್.
ಇದು ಒಂದ ಲೈನ್ದಾಗ ಬರೋದಿಲ್ರಿ.
ಜಿಗ್ ಜಾಗ್ ಪದ್ಧತಿ.
ಜಿಗ್ ಜಾಗ್ ಪದ್ಧತಿ ಅಂದ್ರೆ ಈಗ ಎ ಎ ಫ್ರೇಮ್ ಇರ್ತದಲ್ಲ, ಎ ಎ ಎ ಹೊಡೆದ್ರ ಅಲ್ಲೊಂದು ಇಲ್ಲೊಂದು ಇದು ಈ ಪ್ರಕಾರ ಆ ಪ್ರಕಾರ
ಹ್ಮ್. ಹ್ಮ್, ಹ್ಮ್, ಹ್ಮ್. ಈ ತಾಳಿ ಬೆಳೆ ಮಾಡ್ಬೇಕಾದ್ರೆ ಪ್ಲಾನ್ ಹೆಂಗ್ ಮಾಡ್ಕೊ ಸರ್? ಹೆಂಗ್ ಯಾರು ನೋಡ್ಕೊಂಡಿದ್ರು ಏನ್?
ಹಾ, ಇದು ತಾಳೆ ಬೆಳೆ ಮಾಡ್ಬೇಕಾದ್ರೆ ನಾನು ಸುಮಾರು ಮೂರು ವರ್ಷ ಅಭ್ಯಾಸ ಮಾಡಿದ್ರಿ.
ಹ್ಮ್, ಹ್ಮ್.
ಮೂರು ವರ್ಷ ಅಭ್ಯಾಸ ಮಾಡಿದ ನಂತರ ಹಾರ್ಟಿಕಲ್ಚರ್ದಾಗ ಇದು ಆ, ತಾಳೆ ಬೆಳೆ ಗಿಡ, ಕಾ ಮಾವಿನ ಗಿಡ, ಸಪೋಟ ಗಿಡ, ಕಾಜು ಗಿಡ, ಎಲ್ಲಾ ಗಿಡಗಳ ಬಗ್ಗೆ ಅಲ್ಲೇ ಇರ್ತಾರ.
ಹ್ಮ್. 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 ಹ್ಮ್.
ಹಾರ್ಟಿಕಲ್ಚರು. ಆಮೇಲೆ ಒಂದು ಕಂಪನಿ ಇರ್ತದೆ.
ಹ್ಮ್.
ಮುಂಚೆ ಇದು ಗೋದ್ರೇಜ್ ಕಂಪ್ನಿ ಅಂತ ಇತ್ತು. ಆ ಗೋದ್ರೇಜ್ ಕಂಪನಿ ಒಂದು ಐದು ಆರು ವರ್ಷ ಮೇಂಟೆನೆನ್ಸ್ ಮಾಡೋದು, ಇದ ಮಾಡೋದು ಕೊಟ್ರು.
ಹ್ಮ್. ಹ್ಮ್.
ಆಮೇಲೆ ನಾವು ತ್ರೀ ಎಫ್ ಕಂಪನಿ ಇದಕ್ಕೆ ಜಾಯ್ನ್ ಆದ್.
ಹ್ಮ್.
ತ್ರೀ ಎಫ್ ಕಂಪನಿ ಜಾಯ್ನ್ ಆದಾಗಿಂದ್ರ ಪ್ರತಿ ಹದಿನೈದು ದಿವಸ ಕಟಾವನ್ನು ಮಾಡಕ್ ಹಚ್ತಾರು.
ಹ್ಮ್.
ಆಮೇಲೆ ಅದಕ್ಕೆ ಏನ್ ಮೇಂಟೆನೆನ್ಸ್ ಮಾಡೋದು ಅದನ್ನು ಬಂದು ಮಾಹಿತಿ ಹೇಳ್ತಾರು. ತಿಂಗಳದಾಗ ಒಮ್ಮೆ ಬಂದು ಎಲ್ಲ ಏನ್ ಕಡೆ ಕೊರತೆ ಇದೆ, ಅದಕ್ಕೆ ಏನ್ ಮಾಡ್ಬೇಕು ಅದನ್ನು ಹೇಳ್ತಾರು.
ಹ್ಮ್. ಹ್ಮ್.
ಆಮೇಲೆ ಅಲ್ಲಲ್ಲಿ ತರಬೇತಿಗಳು ಇರ್ತಾವ, ಅಲ್ಲಿ ರೈತರನ್ನು ಕರೀತಾರು.
ಹ್ಮ್. ಹ್ಮ್.
ಆಮೇಲೆ ಮೂರು ವರ್ಷ, ಮೊದಲು ಮೂರು ವರ್ಷ ಈ ಗಿಡ ದೊಡ್ಡ ಆಗುವವರೆಗೆ ಅಂತರ್ ಬೇಸಾಯ ಮಾಡ್ಲಿಕ್ಕೆ ಹಾರ್ಟಿಕಲ್ಚರ್ ವತಿಯಿಂದ ಅದು ಒಂದು ಸಹಾಯಧನ ಅಂತ ಕೊಡ್ತಾರೆ.
ಹ್ಮ್. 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 ಹ್ಮ್.
ಆಮೇಲೆ ಮೂರು ವರ್ಷ ಇದಕ್ಕ ರಾಸಾಯನಿಕ ಗೊಬ್ಬರನು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಕೊಡ್ತಾರೆ.
ಹ್ಮ್.
ಆಮೇಲೆ ಜರ್ ನೀವು ಒಂದು ಹೆಕ್ಟರ್ ಜರ್ ಒಮ್ಮೆ ಎಟ್ ಎ ಟೈಮ್ ಹಚ್ಚಿರಂದ್ರ ಅದಕ್ಕೆ ಬೋರ್ವೆಲ್ದನು ಸುವಿಧಾ ಇದೆ.
ಹ್ಮ್. ಹ್ಮ್.
ಅಂದ್ರೆ ನೀರಿನ ಸೌಲಭ್ಯ ಅದಕ್ಕೆ ಮಾಡ್ಲಿಕ್ಕೆ ಒಂದು ಸೌಲಭ್ಯ ಇದೆ.
ಹ್ಮ್.
ಆದ್ರೆ ಒಮ್ಮೆ ಅಷ್ಟು ರೈತರಿಗೆ ಜಮೀನು ಬೇಕಲ್ಲ, ಆ, ಅದಕ್ಕಾಗಿ ಅದ ಆ, ಕೆಲವೊಮ್ಮೆ ಅನುಕೂಲ ಆಗ್ತದೆ, ಕೆಲವರಿಗೆ ಹೆಚ್ಚಿದ್ದವ್ರಿಗೆ ಕೆಲವು ಅನುಕೂಲ ಆಗ್ತದೆ, ಕಡಿಮೆ ಇದ್ದವ್ರಿಗೆ ಇಲ್ಲ.
ಬೇಕು.
ಆ, ಈ ರೀತಿ ಇದೆ. ಆಮೇಲೆ ಹತ್ತು ವರ್ಷ ಆದ ನಂತರ ತಾಳೆ ಗಿಡ ಅದಕ್ಕೆ ಕಟಾವು ಮಾಡೋದನ್ನು ಒಂದು ಆ, ಟನ್ನಿಗೆ ಒಂದು ಐದ್ನೂರು ರೂಪಾಯಿನ ಆ, ಕೊಡುವ ವ್ಯವಸ್ಥೆ ಹಾರ್ಟಿಕಲ್ಚರ್ ವತಿಯಿಂದ ಇದೆ.
ಹ್ಮ್. ಹ್ಮ್. ಮಾಡಿದ್ರು.
ಆಮೇಲೆ ಜರ್ ಆ, ಈಗ ಒಂದು ನಿರ್ಧಾರವಾಗಿ ಮಾಡಿರ್ತಾರೆ ರೇಟ್ ಎಲ್ಲ ರೈತರು ಕೂಡಿ.
ಹ್ಮ್.
ಈಗ ಹದಿಮೂರು ಸಾವಿರ ರೂಪಾಯಿ, ಹದಿಮೂರು ಸಾವಿರಕ್ಕಿಂತ ಕೆಳಗೆ ಬಂತು ರೇಟ್ ಅಂದ್ರೆ ಮಿಕ್ಕಿದ್ದ ಎಂ ಎಸ್ ಪಿ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ದಿಂದ ಹದಿಮೂರು ಸಾವಿರ ಮಾಡಿ ಕೊಡ್ತಾರೆ.
ಹ್ಮ್. ಹ್ಮ್. ಹೌದು.
ಇದು ಇದು ಅದರಲ್ಲಿ ಸುವಿಧೆ ಇದೆ.
ಹ್ಮ್.
ಅಂದ್ರೆ ತಾಳೆ ಬೆಳೆ ಬೆಳೆದವ ಒಂದು ನೌಕರಿ ಇದ್ದಂಗ, ನೌಕರಿ ಹೋಗಿ ಬ- ಬಿಟ್ಟು ಬಂದ ನಂತರ ಒಂದು ಪೆನ್ಷನ್ ಟೈಪ್ ಅವಾಗ ದೊರಕ್ತದ.
ಹ್ಮ್. ಹ್ಮ್.
ಒಂದು ಒಬ್ಬ ಆ, ರೈತ ಹತ್ತು ಎಕರೆ ಮೇಂಟೆನೆನ್ಸ್ ಮಾಡ್ಬೋದು.
ಹ್ಮ್.
ಆಮೇಲೆ ಒಬ್ಬ ಇಂಜಿನಿಯರ್ ಏನು ವರ್ಕ್ ಮಾಡ್ತಾನ, ಅವಾಗ ಏನು ಪಗಾರ ಸಿಗ್ತದ, ಆ ಹತ್ತು ಎಕರೆಯಲ್ಲಿ ಒಂದು ಇಂಜಿನಿಯರ್ ಪಗಾರ ಈ ಇದರಲ್ಲಿ ತೆಗಿಬಹುದು.
ಹ್ಮ್.
ಇದು ಒಮ್ಮೆ ಹಚ್ಚಿದ್ರ ಮೂವತ್ತೈದು ವರ್ಷ ತನ ಬರ್ತದ.
ಒಂದ್ palm plantation ಮಾಡಿ ಮೂವತ್ತು ವರ್ಷ.
ಒಮ್ಮೆ ಅಂದ್ರೆ ಪದೇ ಪದೇ ಏನು ಮಾಡೋ ಜರೂರಿ ಇಲ್ಲ, ಬರೇ ಮೇಂಟೆನೆನ್ಸ್ ಮಾಡ್ಕೊತ ಹೋಗೋದು ಅಷ್ಟೇ.
ಸರ್, ಈಗ ಇದಕ್ಕೆ ರೋಗದ ಏನು ಆ ಥರ?
ಇದಕ್ಕೆ ರೋಗದು ಯಾವುದು ಏನು ಆ, ನಮಗಂತೂ ತೊಂದರೆ ಬಂದಿಲ್ಲ.
ಹ್ಮ್.
ಕೆಲವೊಮ್ಮೆ ಬರ್ತದ, ಸುಳಿ ಕೊರಕ ರೋಗ ಅಂತ ಬರ್ತದೆ.
ಹ್ಮ್. ಹ್ಮ್.
ಅದು ಮೊನ್ನೆ ನಾವು ತರಬೇತಿ ಹೋದಾಗ ಸ್ವಲ್ಪ ಕಲ್ಕೊಂಬಂದೆ.
ಹ್ಮ್.
ಆದ್ರೆ ಅಂಥದ್ದೇನ್ ತೊಂದರೆ ನಮಗ್ ಕಂಡು ಬಂದಿಲ್ಲ.
ಹ್ಮ್.
ಆ, ಔಷಧ ಹೊಡೆದೇನು ತೊಂದರೆ ಇಲ್ಲ.
ಹ್ಮ್.
ಆಮೇಲೆ ತುಡುಗ ಆಗೋದಂತೂ ಏನಿಲ್ಲ.
ಹ್ಮ್. ಹ್ಮ್.
ಪ್ರಾಣಿಗಳ್ದೇನು ಕಾಟ ಇಲ್ಲ.
ಹ್ಮ್.
ಯಾವುದೋ ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಅಂದ್ರ ಸರಳವಾಗಿ ನಾವು ಬೆಳೆದಿದ್ದ ಸರಳವಾಗಿ ಕಟಾವು ಮಾಡಿ ನಾವು ಕಳಿಸಿದ್ರೆ ಆನ್ಲೈನ್ ಮೇಲೆ ನಮ್ಮ ಅಕೌಂಟ್ಗೆ ದುಡ್ಡು ಪ್ರತಿ ಒಂದು ತಿಂಗಳಿಗೊಮ್ಮೆ ಅಲ್ಲಿ ಜಮಾ ನಮಗ ಆಗಿರ್ತದೆ.
ಹ್ಮ್. ಹ್ಮ್. ಸರಿ, ತಾಳೆಗಿಡ ಹಚ್ಚಿ ಎಷ್ಟು ದಿವಸಕ್ಕೆ ಸ್ಟಾರ್ಟ್ ಆಕತ್ ಸರ್ ಇದು?
ಇದು ನಾವು ಹಚ್ಚಿದ್ದು ಅವಾಗ ಬೇರೆ ವೆರೈಟಿ ಐತಿದ.
ಹ್ಮ್.
ಮೂರನೇ ವರ್ಷಕ್ಕೆ ಆಯ್ತು.
ಹ್ಮ್.
ಮೂರನೇ ವರ್ಷಕ್ಕೆ ನಾವು ತಗೋಲಿಲ್ಲ.
ಹ್ಮ್.
ಅದಕ್ಕೆ ಒಂದು ಆ, ಗಿಡ ಬೆಳಿಬೇಕಾದ್ರೆ ಅಬ್ಲಿಂಗ್ ಅಂತಾರೆ.
ಹ್ಮ್.
ಅಂದ್ರ ಅವು ಹೂ ಬಿಟ್ಟದ್ದು ಹೂ ಕಟ್ ಮಾಡ್ಬೇಕು.
ಹ್ಮ್.
ಅಂದ್ರೆ ಗಿಡ ಹೆಚ್ಚ ದಪ್ಪವಾಗಿ ಬೆಳೀತದೆ.
ಹ್ಮ್.
ಅವಾಗ ನಾ ಈ ರೀತಿ ದಪ್ಪವಾಗಿ ನಮಗ್ ಬೆಳ್ದವೆ.
ಹ್ಮ್.
ಆಮೇಲೆ ಈಗೇನ ಬಂದದ, ಆ, ಎರಡನೇ ವರ್ಷಕನ ಹತ್ತದಂತ ತಾಳೆ ಹೇಳಿ ಬಂದದ.
ಹ್ಮ್. ಹ್ಮ್.
ಆಮೇಲೆ ಇವು ಒಳ್ಳೇದಿದೆ.
ಹ್ಮ್.
ಒಂದು ರೈತರಿಗೆ ನಾವು ಕೆಲಸ ಬೇರೆ ಕಡೆ ಕೆಲಸ ಮಾಡ್ತಾ ಮಾಡ್ತಾನು ಇದನ್ನ ನಾವು ಮಾಡ್ಬೋದು.
ಹ್ಮ್.
ಸುಮ್ಮನೆ ನಾವು ನಮ್ಮದು ಜಮೀನು ಹತ್ತು ಎಕರೆ ಇದೆ, ಇಪ್ಪತ್ತು ಎಕರೆ ಇದೆ, ಪಡ ಬಿದ್ದಿರ್ತದ, ಯಾರು ಲೇಬರ್ ಸಿಗ್ತಾ ಸಿಗುದಿಲ್ಲ ಅಂತ ಹೇಳಿ ಬಿಟ್ಟಿರ್ತಾರೆ. ಆದ್ರೆ ಇದನ್ನ ನೀವು ಹಚ್ಚಿ ನೀವು ನೌಕರಿನೂ ಮಾಡ್ಬೋದು, ಗಿಡನೂ ಬೆಳೆಸ್ಬೋದು, ಮೇಂಟೆನೆನ್ಸ್ ಮಾಡ್ಬೋದು. ಇದಕ್ಕೆ ಲೇಬರ್ ಭಾಳ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್.
ಮತ್ತು ಬೇರೆ ಮಿಕ್ಕ ಬೇಸಾಯ ನಾವು ಮಾಡ್ಬೇಕಾದ್ರೆ ಅದಕ್ಕೆ ಲೇಬರ್ ಜಾಸ್ತಿ ಬೇಕಾಗ್ತದೆ.
ಈಗ ಅಂದಾಜು ನಿಮ್ದು ಇಷ್ಟು ಐವತ್ತು ಗಿಡದ ವರ್ಷದ ಆದಾಯ ಅಂದಾಜು ಒಂದು ಲೆಕ್ಕ ಒಂದು ನಿಮ್ಮ ಈಗ ಏರಿ ಮಂತ್ಲಿ ನಂಗೆ ಒಂದು ಇಷ್ಟು ಬರ್ತೈತೆ ಅಂದ್ರೆ ಅದು ಮಾರ್ಕೆಟ್ ಹೆಚ್ಚು ಕಮ್ಮಿ ಆಗ್ತದೆ.
ಹಾ, ಒಂದು ಒಂದು ಹಾ, ಮಾರ್ಕೆಟ್ ಹೆಚ್ಚು ಕಡಿಮೆ ಆಗ್ತದೆ ರೀ.
ಹ್ಮ್ ಹ್ಮ್
ಆದ್ರೆ ಈಗಿನ ರೇಟ್ದಾಗ ನಾವು ಹದಿನೇಳು ಸಾವಿರ ಅಂದ್ರೆ ಭಾಳ ಆಕತ್ರಿ. ಮಾರ್ಕೆಟ್ ಕಡಿಮೆ ಇದ್ದಾಗ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಮಟ್ಟ ಇಯರ್ಲಿ ಬರ್ತದೆ.
ಹ್ಮ್ ಹ್ಮ್
ಆದ್ರೆ ಈ ಪಕ್ಕಕ್ಕೆ ಬಿದ್ದದ ಜಮೀನು ಬಿದ್ದದ, ಅದ್ರ ಏನೂ ಬರೋದಿಲ್ಲ ಏನ್ರಿ.
ಹ್ಮ್. ಹ್ಮ್. ಹ್ಮ್
ಅವರು ಈಗ ಇದನ್ನ ನಮ್ಮದ್ ನೋಡಿ ಅವರು ಹಚ್ಚಿದಾರೆ, ಈಗ ಹಚ್ಚಿದಾರೆ.
ಹ್ಮ್ ಹ್ಮ್. ಏ ಪ ಪ ಬೀಳ್ ಬಿದ್ದಂಥ ಹೊಲಗಳಿಂದ ಹೆಚ್ಚು ಬಿಟ್ರೆ ಒಂದು ಲಕ್ಷ ರೂಪಾಯಿ ಆದಾಯ.
ಆರಾಮ್ ಆರಾಮ್ ಸಿಗ್ತದ, ಆರಾಮ್ ಸಿಗ್ತದ ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಈಗ ಹತ್ತು ಎಕರೆ ಒಬ್ರು ಹಚ್ಚಾರ, ನಮ್ಮದ್ ನೋಡಿ ಹಚ್ಚಾರ ಅವರು.
ಹ್ಮ್. ಹ್ಮ್. ಪ್ರಥಮ ನೀವು ಫಸ್ಟ್ ಹಚ್ಚಿದ್ದೇನ್ರಿ?
ಹಾ, ನಾವು ಫಸ್ಟ್ ಹಚ್ಚೋದು.
ಹ್ಮ್
ಹ್ಞೂ. ಈ ಕಾಜು ಗಿಡ ಆಗಲಿ, ಮಾವು ಆಗಲಿ, ತಾಳಿ ಗಿಡ ಆಗಲಿ, ಇವೆಲ್ಲ ನಾವು ಅಭ್ಯಾಸ ಮಾಡ್ತಾ ಮಾಡ್ತಾ ನಾವು ಫಸ್ಟ್ ಹಚ್ಚಿ ಎಲ್ಲರಿಗೂ ನೀವು ಹಚ್ಚಿರಪ್ಪ ಅಂತ ಹೇಳಿ ಎಲ್ಲರೂ ಹಚ್ಚಿದಾರೆ.
ಹ್ಮ್
ಸುಮಾರು ಎಲ್ಲ ಎಲ್ಲರಿಗೂ ಎಲ್ಲಾರ್ದು ಕಾಜು ಇನ್ಕಮ್ ಅಂತೂ ಪರ್ ಒಬ್ಬ ರೈತರಿಗೆ ಐವತ್ತು ಸಾವಿರದಂತೆ ಬಂದ ಬರ್ತದೆ.
ಹ್ಮ್ ಹ್ಮ್
ಚಿಕ್ಕುನು ಬಂದ ಬರ್ತದೆ, ಮಾವುನು ಬರ್ತದೆ.
ಹ್ಮ್.
ಆಮೇಲೆ ಇದು ಒಂದು ವಿಶೇಷ, ಒಂದು ನಾಲ್ಕೈದು ಮಂದಿ ನಾವು ರೈತರು ಮಾಡಿದ್ದೇವೆ.
ಹ್ಮ್. ಹ್ಮ್.
ಇದು ಪರ್ ಮಂತ್ ಬರ್ತದೆ.
ಹ್ಮ್.
ಇನ್ನು ಇದನ್ನು ಕನ್ವರ್ಟ್ ಆಗ್ತಾ ಇದ್ದಾರೆ ಜನ.
ಹ್ಮ್.
ಅಂದ್ರೆ ಲೇಬರ್ ಸಮಸ್ಯೆ ಬರ್ತಾ ಇದೆಯಲ್ಲ, ಹಿಂಗಾಗಿ ಕನ್ವರ್ಟ್ ಆಗ್ತಾ ಇದ್ದಾರೆ.
ಸಮಸ್ಯೆ ಐತಿ.
ಇನ್ನು ಆಗ್ತಾರೆ ಬರೋ ಕೆಲವೇ ದಿವಸದಲ್ಲಿ ನಮ್ಮ ಜೊತೆಗೆ ಸೇರ್ಕೊಂತಾರೆ.
ಹ್ಮ್. ಈ ತಳಿಗಳು ವೆರೈಟಿ ಜಾಸ್ತಿ ಅದಾವ, ಎಷ್ಟು ವೆರೈಟಿ ಅದಾವ ಏನು?
ವೆರೈಟಿ ಬಗ್ಗೆ ಅಷ್ಟನ್ನ ಐಡಿಯಾ ಇಲ್ರಿ.
ಹ್ಮ್.
ಅವರ ಒಂದು ಈಗ ಎರಡನ್ನು ವೆರೈಟಿ ಅದಾವ ಅಂತಾರೆ. ಫಾಸ್ಟ್ ಗ್ರೋ ಆಗೋದು, ಫಾಸ್ಟ್ ಇಳುವರಿ ಬರೋದು, ಅದು ಮಾಡಿದಾರೆ.
ಹ್ಮ್.
ನೋಡ್ಬೇಕ್ರಿ.
ಹ್ಮ್. ಸರ್, ತಗೊಂಡು ಒಳ್ಳೆ ಮಾಹಿತಿ ಕೊಟ್ಟೆ ಕೃಷಿ ಬಗ್ಗೆ.
ಹ್ಮ್.
ಏನು ಅನ್ಸುತ್ತೆ ಸರ್ ತಮಗೆ?
ಆ, ಇದು ಕೃಷಿ ಬಗ್ಗೆ ನೋಡ್ರಿ, ಆ, ಇದು ರೈತ ಅಂದ್ರ ದೇಶದ ಬೆನ್ನೆಲುಬು, ಎಲ್ಲರಿಗೂ ಅನ್ನದಾತ ಇವ.
ಹ್ಮ್. ಹ್ಮ್.
ಒಮ್ಮೆ ಲುಕ್ಸಾನ್ ಅಂತೂ ಆಗೋದ್ರೆ ಒಮ್ಮೆ ಲಾಭ ಅಂತೂ ಬರೋದು.
ಹ್ಮ್. ಹ್ಮ್.
ಅದ್ರ ಲುಕ್ಸಾನ್ ಅಂತದಲ್ಲಿ ಅಳ್ಕೋತ್ಕೊಂಡೋದಲ್ಲ, ಆ, ಲಾಭ ಬಂತಂದ್ರೆ ಹೇಳಿ ಖುಷಿಯಾಗಿ ಕುಣಿದಾಡೋದಲ್ಲ.
ಹ್ಮ್.
ಇದು ನಿರಂತರವಾಗಿ ಅವನ ಕೆಲಸ, ನಿರಂತರವಾಗಿ ಅನ್ನದಾತ ಅಂದ್ರೆ ಯಾವಾಗಲೂ ಅವನ ಕೈ ಮ್ಯಾಲ.
ಹ್ಮ್. ಹ್ಮ್.
ಇದು ಒಂದು ಸಮಾಧಾನ, ಅದೊಂದು ಒಂದು ಒಳ್ಳೆ ಸಂಬಂಧ ಬೆಳೀತದ.
ಹ್ಮ್. ಹ್ಮ್.
ಆಮೇಲೆ ಡೈರೆಕ್ಟ್ ನಾವು ಜನರಿಗೆಲ್ಲಾನು ಇದ ಮಾಡ್ತಿರ್ತೀವಿ, ಅದು ಒಂದು ಒಳ್ಳೇದು ಅನಿಸ್ತದೆ ನಮ್ಗೆ.
ಇಷ್ಟೊತ್ತಂಗ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್, ತಾಳೆ ಬೆಳೆ ಬಗ್ಗೆ, ಒಂದು ಸಮಗ್ರ ಕೃಷಿ ಬಗ್ಗೆ ತಮ್ಮ ಧನ್ಯವಾದ ಸರ್.
ನಮಸ್ಕಾರ, ನಮಸ್ಕಾರ ಸರ್. ನಮಸ್ಕಾರ.